Hi friends, ಎಲ್ರಿಗೂ ನಮಸ್ಕಾರ. Welcome to G S J Kannada. ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನಿವತ್ತಿದ್ದೀನಿ ನಮ್ಮ ಚಿತ್ರದುರ್ಗ ರೈಲ್ವೆ ಸ್ಟೇಷನಲ್ಲಿ. ಇಲ್ಲಿಂದ ನಮ್ಮ ಪಯಣ ಬಂದ್ಬಿಟ್ಟು ಬೆಂಗಳೂರಿನ ಕಡೆಗೆ. Train number double two six double eight ವಾರಣಾಸಿಯಿಂದ ಮೈಸೂರಿಗೆ ಹೋಗೋ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸಲ್ಲಿ ನಮ್ಮ ಪ್ರಯಾಣ ಇರುತ್ತೆ. ಚಿತ್ರದುರ್ಗಕ್ಕೆ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಬರೋ ಟೈಮಿಂಗ್ ಇದೆ, ಬಟ್ ಅರ್ಧ ಗಂಟೆ ಲೇಟ್ ಹೊಡಿತಿದೆ ಗಾಡಿನ. ಸೊ ಈಗ ಸಮಯ ಬಂದ್ಬಿಟ್ಟು ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬನ್ನಿ ಒಳಗೋಣ. ಇದೇನು ನೋಡ್ತಿದ್ದೀರಾ, ಇದು ರಿಸರ್ವೇಷನ್ ಟಿಕೆಟ್ ಬುಕ್ ಮಾಡೋ ಕೌಂಟ್ರು. ಇಲ್ಲಿ ಒಳಗೆ ಹೋದರೆ ಅನ್ರಿಸರ್ವ್ ಟಿಕೆಟ್ ಕೌಂಟ್ರು ಪ್ರತಿಯೊಂದು ಇಲ್ಲಿ ಒಳಗಿರುತ್ತೆ ನಮ್ಮ ದುರ್ಗ ರೈಲ್ವೆ ಸ್ಟೇಷನ್ನು. ಈಗ ಸದ್ಯಕ್ಕೆ ಚಿತ್ರದುರ್ಗ ರೈಲ್ವೆ ಸ್ಟೇಷನ್ ಮಾತ್ರ, ಮುಂದಕ್ಕೆ Chitradurga ಜಂಕ್ಷನ್ ರೈಲ್ವೆ ಸ್ಟೇಷನ್ ಆಗುತ್ತೆ. ಅದ್ರ ಪೂರ್ತಿ ಮಾಹಿತಿ ಎಲ್ಲ ನಾನು ಒಳಗೆ ಹೋದ್ಮೇಲೆ ನಿಮಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಬನ್ನಿ ಒಳಗೋಣ. ಸಮಯ ಬಂದ್ಬಿಟ್ಟು ಹನ್ನೊಂದು ಗಂಟೆ ಮೂವತ್ತಾರು ನಿಮಿಷ ಆಗಿದೆ. ನಮ್ಮ ಚಿತ್ರದುರ್ಗ ರೈಲು ನಿಲ್ದಾಣದ ಒಳಭಾಗ ಅಲ್ಲಿ ನೋಡಿ, ಕಾಯ್ದಿರಿಸದ ticket counter, unreserved ticket counter. ಇದು ಪ್ಲಾಟ್ಫಾರಮ್ ನಂಬರ್ ಒಂದು. ಈಗ ಸದ್ಯಕ್ಕಿರೋದು ಒಂದೇ ಪ್ಲಾಟ್ಫಾರಮು. ಬನ್ನಿ ಹೋಗೋಣ. ಇಲ್ಲಿ ಎಲ್ಲ ಪೂರ್ತಿ ಈ ಥರ ಇದೆ. ಒಳಗಡೆ ಬಂದಮೇಲೆ ನಮ್ಮ ಚಿತ್ರದುರ್ಗ ರೈಲು ನಿಲ್ದಾಣ ಈ ಥರ ಇದೆ. ಬನ್ನಿ ಈ ಕಡೆ ಮುಂದಕ್ಕೆ ಹೋದರೆ ಅಲ್ಲಿ ಚಿತ್ರದುರ್ಗ ಹೊಸ ರೈಲು ನಿಲ್ದಾಣದ ಕಾಮಗಾರಿ ನಡೀತಿದೆ, ಅದನ್ನು ಒಂದು ವಿಡಿಯೋ ಮಾಡೋಣ. ಫ್ರೆಂಡ್ಸ್, ಇದೇನು ನೋಡ್ತಿದ್ದೀರಾ, ಇದೆಲ್ಲ ನಮ್ಮ ಚಿತ್ರದುರ್ಗ ಹೊಸ ಪ್ಲಾಟ್ಫಾರಮ್ ವರ್ಕು. ಅಲ್ಲಿ ನೋಡಿ, ಅಲ್ಲಿ ಎರಡು ಲೋಕ ನಿಂತಿದೆ, ಡಬ್ಲ್ಯೂ ಡಿ ಜಿ. ನಮ್ಮ ಕರ್ನಾಟಕ ಬಾವುಟದ ಕಲರು, ನಮ್ಮ ಕರ್ನಾಟಕದ ಕಲರ್. ಇವತ್ತು ರಾಜ್ಯೋತ್ಸವ ಅಂಗವಾಗಿ ನಮ್ಗೆ ಅದು ದರ್ಶನ ಆಯಿತು ಡಬ್ಲ್ಯೂ ಡಿ ಜಿದು. ಹಾಗೆ ನೋಡಿ, ಇಲ್ಲಿ ಪ್ಲಾಟ್ಫಾರಮ್ ವರ್ಕ್ ಎಲ್ಲ ನಡೀತಿದೆ. ಎಲ್ಲ ಮಣ್ಣು ಮಣ್ಣೆಲ್ಲ ಹಾಕಿದ್ದಾರೆ. ಸೊ ಇದು ಲೂಪ್ ಲೈನ್ ಆಗುತ್ತೆ, ಅವೆರಡು ಮೈನ್ ಲೈನ್ ಆಗುತ್ತೆ, ಆ ಕಡೆ ಪ್ಲಾಟ್ಫಾರಮ್ ಆಗುತ್ತೆ, ಅಲ್ಲೊಂದು ಪ್ಲಾಟ್ಫಾರಮ್ ಬರುತ್ತೆ, ಮತ್ತು ಆ ಕಡೆ ಇನ್ನೊಂದು ಪ್ಲಾಟ್ಫಾರಮ್ ಬರುತ್ತೆ, ಮತ್ತು ಆ ಕಡೆ ಇನ್ನೊಂದು ಪ್ಲಾಟ್ಫಾರಮ್ ಬರುತ್ತೆ. ಇಲ್ಲಿ ವರ್ಕ್ ನಡೆದಿರೋ ಪ್ರಕಾರ ನಾಲ್ಕು ಪ್ಲಾಟ್ಫಾರಮ್ ಅಂತ ಈಗ ಸದ್ಯಕ್ಕೆ ಗೊತ್ತಾಗ್ತಿದೆ. ಸೊ ಅಫಿಷಿಯಲಿ ಇರೋದು ಐದು ಪ್ಲಾಟ್ಫಾರಮ್ ಆಗುತ್ತೆ ನಮ್ಮ ದುರ್ಗಕ್ಕೆ ಅಂತ ಹೇಳ್ಬಿಟ್ಟು. ಈಗ ನಾನು ನಿಮಗೆ ಬಿಲ್ಡಿಂಗ್ ತೋರ್ಸೋಕೆ ಹೋಗ್ತಿದ್ದೀನಿ ನೋಡಿ. ಇದು ಹೊಸ ಬಿಲ್ಡಿಂಗು ನಮ್ಮ ದುರ್ಗ ರೈಲ್ವೆ ಸ್ಟೇಷನ್ದು. ಇದೇನೋ ವರ್ಕ್ ಕನ್ಸ್ಟ್ರಕ್ಷನಲ್ಲಿದೆ. ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಸುಮಾರು ವೀಡಿಯೋದಲ್ಲಿ. ಸಾಕಾದಾಗಿದೆ, ದೊಡ್ಡದಾಗಿದೆ ಮಾತ್ರ ನಮ್ಮ ದುರ್ಗ ರೈಲ್ವೆ ಸ್ಟೇಷನ್. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದೇನೆಂದರೆ, ಈ ವಿಡಿಯೋಯಿಂದ ಪ್ರತಿಯೊಂದು ವಿಡಿಯೋನು ಇನ್ನು ಮೇಲೆ ಬರೋದೆಲ್ಲ ಫೋರ್ ಕೆ ಅಲ್ಲಿರುತ್ತೆ. ಫೋರ್ ಕೆ ರೆಸಲ್ಯೂಷನಲ್ಲಿ ನಾನು ವೀಡಿಯೋ ಮಾಡ್ತಿದ್ದೀನಿ ಈ ವಿಡಿಯೋಯಿಂದ. ಇನ್ನು ನಮ್ಮ train ಬರೋಕ್ಕೆ ಒನ್ ಅವರ್ ಇದೆ ಟೈಮ್ ಬಂದುಬಿಟ್ಟು, ಈಗ ಹನ್ನೆರಡು ಗಂಟೆ. ಸೊ ಒನ್ ಅವರ್ ಇದೆ ನಮ್ಮ ರೈಲ್ ಬರೋಕ್ಕೆ.
ಚೇಳ್ಗುಡ್ಡ. ಇಲ್ಲಿಂದ ಸ್ವಲ್ಪ ಒಂದು ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ ದಾವಣಗೆರೆ ಜಂಕ್ಷನ್ ರೂಟು. ಅದೇನೈತಿ ಈಗ ಡೈರೆಕ್ಟು ಚಿಕ್ಕಜಾಜೂರ್ಗೆ ಹೋಗ್ತೀವಿ. ಅಲ್ಲಿ ಸ್ವಲ್ಪ ಒಂದು ಕಿಲೋಮೀಟ್ರ್ ಮುಂದಕ್ಕೆ ಹೋದ್ಮೇಲೆ ದಾವಣಗೆರೆ ಜಂಕ್ಷನ್ ರೂಟ್ ಕಟ್ ಆಗುತ್ತೆ. ನಾನು ಆಲ್ರೆಡಿ ವೀಡಿಯೋ ಮಾಡಿ ತೋರಿಸಿದ್ದೀನಿ ನಾನು ನಿಮಗೆ. ಅದನ್ನು ನಾನು ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಇದೇನು ನೋಡ್ತಿದ್ದೀರಾ, ಇದು ಎಂಟ್ರೆನ್ಸ್ ಆಗುತ್ತೆ ರೈಲ್ವೆ ಸ್ಟೇಷನ್ಗೆ. ಇದೇ ಬಿಲ್ಡಿಂಗಲ್ಲಿ A T M, dormitory, I R C T C ಎಲ್ಲ ಪ್ರತಿಯೊಂದು ಫುಡ್ ಪ್ಲಾಜಾ ಪ್ರತಿಯೊಂದು ಇರುತ್ತೆ ನಮ್ಮ ಚಿತ್ರದುರ್ಗ ರೈಲ್ವೆ ಸ್ಟೇಷನಲ್ಲಿ. ಇದು ಎಂಟ್ರೆನ್ಸ್ ಆಗುತ್ತೆ. ಫ್ರಂಟ್ ವೈ ನೋಡಿ ನಮ್ಮ ದುರ್ಗಾ ರೈಲ್ವೆ ಸ್ಟೇಷನ್ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ. ದೊಡ್ಡದಾಗಿದ್ರೆ ಮಾತ್ರ. ನಾನು ಆಗಲೇ ತೋರಿಸ್ನಲ್ಲ ಎಂಟ್ರೆನ್ಸ್ ಅಂತ ಹೇಳ್ಬಿಟ್ಟು, ಅದೇ ಎಂಟ್ರೆನ್ಸು. ಸೊ ಸಿಕ್ಕಾಪಟ್ಟೆ ದೊಡ್ಡದಾಗಿ ಮಾಡ್ತಿದ್ದಾರೆ, ಪ್ರತಿಯೊಂದು ಇದ್ರಾಗಿರುತ್ತೆ. ಬನ್ನಿ ಇನ್ನು ಒಳಗೆ ಹೋಗೋಣ ಫ್ರೆಂಡ್ಸ್. ಬನ್ನಿ ಇಲ್ಲಿ ಒಳಗಡೆ ಒಂದು ರೂಮ್ ತೋರಿಸ್ತೀನಿ ನಾನು ನಿಮ್ಗೆ ಯಾವ ಥರ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸಖತ್ತಾಗಿ ಮಾಡ್ತಿದ್ದಾರೆ ಗುರು. ಅದೇ ಟಾಯ್ಲೆಟ್ ರೂಮ್ ಅನ್ಸುತ್ತೆ ಅದು, ಚೆನ್ನಾಗಿದೆ. ಆ ಕಡೆ ಶಾಪ್ಸ್ ಇದ್ದಾವೆ, ಅದು ತೋರಿಸ್ತೀನಿ ನಾನು ನಿಮಗೆ ಶಾಪುಗಳು.
ವ್ಯಾಪ್ ಸೆವೆನ್ ಜೊತೆಗೆ ನಮ್ಮ train ಬಂತು W two six double eight Varanasi to Mysuru junction super fast train. ಈ train ನಮ್ಮ ಚಿತ್ರದುರ್ಗದಿಂದ ಪ್ರತಿ ಸೋಮವಾರ ಹಾಗೂ ಶನಿವಾರ ಮೈಸೂರು ಕಡೆ ಹೋಗುತ್ತೆ. ಪ್ರತಿ ಮಂಗಳವಾರ ಹಾಗೂ ಗುರುವಾರ ವಾರಣಾಸಿ ಕಡೆ ಹೋಗುತ್ತೆ. ಸೊ ಇವತ್ತು ನವೆಂಬರ್ ಒಂದು ಶನಿವಾರ. ಸೊ ನನ್ನ ಕೋಚ್ ಬಂದ್ಬಿಟ್ಟು ಎಸ್ ತ್ರೀ ಸೈಡ್ ಎಸ್ ಇದೆ. ಬನ್ನಿ ಹೋಗೋಣ. ತುಂಬ ಮುಂದೆ ಇದೆ ನಮ್ಮ ಕೋಚು ಎಸ್ ತ್ರೀ ಬಂದ್ಬಿಟ್ಟು. ಇನ್ನೊಂದು ಹೇಳೋದು ಮರ್ತಿದ್ದೆ, ವಾಯ್ಸು ಸರಿಯಾಗಿ ಕೇಳಿಸಿಲ್ಲ ಅಂದರೆ ಹೆಡ್ಫೋನ್ಸ್ ಯೂಸ್ ಮಾಡಿ ವಾಯ್ಸ್ ಕ್ಲಾರಿಟಿಗಾಗಿ. ಹೆಡ್ಫೋನ್ಸ್ ಯೂಸ್ ಮಾಡಿದ್ರೆ ನಿಮಗೆ ಒಂದು ಕ್ಲಾರಿಟಿಯಾಗಿ ಕೇಳಿಸ್ಬೋದು ವಾಯ್ಸು. ಇದು ಎಸ್ ಟೂ ಒಂದು ಮುಂದ್ಗಡೆ ಇದೆ, ಎಸ್ ತ್ರೀ. ಬನ್ನಿ ಒಳಗೆ ಹೋಗೋಣ.
ಬಂದ್ಬಿಟ್ಟು ಸೈಡ್ ಲೋವರು ಬ್ಯಾಗ್ ಇಟ್ಟಿದ್ದೀನಿ ಆಲ್ರೆಡಿ. ಖಾಲಿ ಇದೆ ಗುರು train ಮಾತ್ರ, ವಾರಣಾಸಿ train. ಜನರಲ್ ಅವರೆಲ್ಲ ಇದಕ್ಕೆ ಬರ್ತಿದ್ದಾರೆ. ಇನ್ನು ನಮ್ಮ ದುರ್ಗಾ ಡಿಸ್ಟಿಕ್ಕು ಅಂಕಾಯಿತು, ಆರನ್ ಆಯಿತು. ನೋಡಿ ನಮ್ಮ ರೈಲ್ವೆ ಸ್ಟೇಷನ್ನು ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಅದು ಆ ಗುಡ್ಡೆ ನೋಡ್ತೀರಾ, ಚೋಳ್ಗುಡ್ಡೆ ಅದು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಜನ ಇಳಿದಿದ್ದಾರೆ ಇಲ್ಲಿ. ನಾನು last time Chitradurga to Gulbarga Kalaburagi train ಇದೇ ಟ್ರೈನೆಲ್ಲ ಮಾಡಿದ್ದು. ಅವಾಗೂ ಹಿಂದಿಯವ್ರು ತುಂಬ ಜನ ಇದ್ದರು. ಇಲ್ಲಿ ಹಿಂದಿಯವ್ರು ತುಂಬ ಜನ ಇಳಿದಿದ್ದಾರೆ. ನಮ್ಮ ದುರ್ಗನೂ ಏನಾದರೂ ಸೆಕೆಂಡ್ ಬೆಂಗಳೂರು ಆಗುತ್ತಾ ಅಂತ ನಮ್ಗೆ ಡೌಟ್ ಹೊಡಿತಿದೆ. ನಮ್ಮ ದುರ್ಗದಿಂದ ಹೊರಟಿದೆ ನಮ್ಮ train. ಇನ್ನು ನೆಕ್ಸ್ಟು ಡೈರೆಕ್ಟಾಗಿ ಬಂದ್ಬಿಟ್ಟು ಬೀರೂರೇ ಸ್ಟಾಪ್ ಇರೋದು. ಚಿಕ್ಕಜಾಜೂರು ಅನಪ್ಷ ಸ್ಟಾಪ್ ಇದೆ. ಬನ್ನಿ ಆ ಕಡೆ ನಾನು ದುರ್ಗ ಟು ದಾವಣಗೆರೆಗೆ ಹೋಗೋ ಜಂಕ್ಷನ್ ತೋರಿಸ್ತೀನಿ. ಏ ಬನ್ನಿ, ಬಾವಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇಲ್ಲಿ ಬಲಗಡೆ ಏನು ಕಾಣಿಸುತ್ತೆ ಅದು ಮಣ್ಣಾಕಿರೋ ಲೈನು. ಆ ಮಣ್ಣಾಕಿರೋ ಲೈನ್ ಏನು ಕಾಣಿಸುತ್ತೆ ಅದೇ ದಾವಣಗೆರೆಗೆ ಹೋಗೋ junction line, Tumkur to Davanagere new line ಅದೇ ನೋಡಿ. ನಿಮಗೆ ಕ್ಲಿಯರಾಗಿ ಇನ್ನೊಂದು ವಾರದಲ್ಲಿ, ಅಂದರೆ ಈ ವಿಡಿಯೋ ಯಾವತ್ತು ಬರುತ್ತೋ ಆವತ್ತಿಂದ ಒಂದು ವಾರದೊಳಗೆ ಆ ವಿಡಿಯೋ ನಾನು ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಸಿಗೋಣ ಸೀದಾ ಚಿಕ್ಕಜಾಜೂರು ಜಂಕ್ಷನ್. ಈ ಕಡೆನೂ ಗೂಡ್ಸ್ ಇದೆ. ಪ್ಲಾಟ್ಫಾರಮ್ ನಂಬರ್ ಒಂದರಲ್ಲಿ ಗುಂತ್ಕಲ್ಲಿಂದ ಚಿಕ್ಕಜಾಜೂರಿಗೆ ಬಂದಿರೋ ಪ್ಯಾಸೆಂಜರ್ train ಇದೆ ನೋಡಿ, ಅಲ್ಲಿ ಕಾಣಿಸುತ್ತೆ. ಮೇಲೆ ಮೇಲೆ ತೋರಿಸ್ತೀನಿ ನಾನು ನಿಮಗೆ ನೋಡಿ. ಸೊ ಈಗ ನಾವು ಪ್ಲಾಟ್ಫಾರಮ್ ನಂಬರ್ ಟೂಗೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ಅಫಿಷಿಯಲ್ ಆಲ್ಟ್ ಇಲ್ಲ, ಸ್ಟಾಪ್ ಇಲ್ಲ ಇಲ್ಲಿ ನಮ್ಮ ಟ್ರೈನ್ಗೆ. ಚಿತ್ರದುರ್ಗ ಬಿಟ್ಟರೆ ಬೀರೂರೇ ಸ್ಟಾಪ್ ಇರೋದು. But zero six two eight one ಇನ್ನೂ train ಬಂದಿಲ್ಲ ಚಿಕ್ಕಜಾಜೂರಿಗೆ. ನೋಡೋಣ ಎಲ್ಲಾದರೂ ಔಟರಲ್ಲಿ ಕ್ರಾಸ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು. ನಮ್ಮ ಟ್ರೈನಿಗೆ ಆರನ್ ಆಯಿತು ಇನ್ನು, ಬಟ್ ಸಿಗ್ನಲ್ ಮಾತ್ರ ರೆಡ್ಡಲ್ಲಿದೆ, ಹೊರಟೈತೆ.
ಈಗ ಚೆಕ್ ಮಾಡಿದೆ, ವಿಶ್ವಮಾನವ ಎಕ್ಸ್ಪ್ರೆಸ್ ಅಂದರೆ ಬೆಳಗಾಮಿಂದ ಮೈಸೂರಿಗೆ ಹೋಗೋ ವಿಶ್ವಮಾನವ ಎಕ್ಸ್ಪ್ರೆಸ್ ಬಂದ್ಬಿಟ್ಟು ಇನ್ನೂ ಸಾಸಲು ರೈಲ್ವೆ ಸ್ಟೇಷನ್ ಹತ್ರ ಇದೆ ಅದು. ಅಂದರೆ ಇದ್ರ ಹಿಂದ್ಗಡೆ ಚಿಕ್ಕಜಾಜೂರ್ಗಿಂತ ಮುಂಚೆ ಬರೋ ಸ್ಟೇಷನ್ ಅದು, ದಾವಣಗೆರೆ ಸೈಡಿಂದ. ಸೊ ಹಾಗೆ ಎನ್ ಟಿ ಎಸ್ ಆ್ಯಪಲ್ಲಿ ಚೆಕ್ ಮಾಡಿದಾಗ ಮೈಸೂರಿಂದ ಅಜ್ಮೀರ್ಗೆ ಹೋಗೋ ಎಕ್ಸ್ಪ್ರೆಸ್ train ಇಲ್ಲಿ ಒಂದು ಕಿಲೋಮೀಟ್ರ್ ದೂರದಲ್ಲಿದೆ, ಔಟರ್ಲಿದೆ, ಅಂದರೆ ಚಿಕ್ಕಜಾಜೂರು ಔಟರಲ್ಲಿದೆ. ನೋಡೋಣ, ಚಿಕ್ಕಜಾಜೂರು ಜಂಕ್ಷನಿಂದ ಹೊರಟಿದೆ. ಬಟ್ ಇದೇನು ಸ್ಟಾಪ್ ಇಲ್ಲ ಇಲ್ಲಿ. ಬಟ್ ಏನು ಜಸ್ಟ್ ಒಂದು ಹತ್ತು ಸೆಕೆಂಡ್ ನಿಲ್ಸಿತ್ತು ಅಷ್ಟೇ ಚಿಕ್ಕಜಾಜೂರಲ್ಲಿ. ನೋಡಿ, zero six two eight one Chikkajajur ಔಟರಲ್ಲಿ ವ್ಯಾಕ್ seven ಲೋಕೋ ಜೊತೆಗೆ ನಿಂತಿದೆ ಇಲ್ಲಿ. ಅಂದರೆ ಪ್ಲಾಟ್ಫಾರ್ಮಿಗೆ ವೆಯ್ಟ್ ಮಾಡ್ತಿತ್ತು ಅನಿಸುತ್ತೆ. ಮೈಸೂರಿಂದ ಅಜ್ಮೀರ್ಗೆ ಹೋಗೋ special train zero six two eight one train number ಬಂದ್ಬಿಟ್ಟು.
ದಯವಿಟ್ಟು ಕ್ಷಮಿಸಿ, ನಾನು ಚಿತ್ರದುರ್ಗ ಬಿಟ್ಟರೆ ಬೀರೂರು ಸ್ಟಾಪ್ ಅಂತ ಹೇಳಿದ್ದೆ. ಬೀರೂರು ಸ್ಟಾಪ್ ಅಲ್ಲ, ಚಿತ್ರದುರ್ಗ ಬಿಟ್ಟರೆ ಕಡೂರು ಸ್ಟಾಪ್. ಬೀರೂರಿಗೆ ಸ್ಟಾಪ್ ಇಲ್ಲ, ಬೀರೂರು ಸ್ಕಿಪ್ ಆಯಿತು. ಈಗ ನಮ್ಮ train ಬಂದ್ಬಿಟ್ಟು ಕಡೂರು ಔಟರಲ್ಲಿದೆ. ಕಡೂರು ಸಿಟಿ ಇದೆಲ್ಲ ಏನು ನೋಡ್ತಿದ್ದೀರಾ. ನಮ್ಮ ಸಬ್ಸ್ಕ್ರೈಬರ್ಸು ಕಡೂರಿಂದ ತುಂಬ ಜನ ಇದ್ದಾರೆ. ಕಡೂರಿಂದ ಯಾರ್ಯಾರು ನೋಡ್ತಿದ್ದೀರಾ ಕಾಮೆಂಟ್ ಮಾಡಿ ತಿಳಿಸಿ. ಕಡೂರು ಅಂತ ಕಾಮೆಂಟ್ ಹಾಕ್ಬಿಟ್ಟು ಅದ್ರ ಪಕ್ಕದಾಗೆ ಹಾರ್ಟ್ ಸಿಂಬಲ್ ಹಾಕ್ಬಿಡಿ. ಸೊ ಇದೆಲ್ಲ ಕಡೂರು ಸಿಟಿ. ದಯವಿಟ್ಟು ಕ್ಷಮೆ ಇರಲಿ, ಅದು ಬೀರೂರು ಸ್ಟಾಪ್ ಅಂತ ಹೇಳಿದ್ದೆ, ಬೀರೂರಲ್ಲ ಕಡೂರು. ಮತ್ತೊಮ್ಮೆ ಹೇಳ್ತಿದ್ದೀನಿ. ಎರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ train ಕಡೂರಿಗೆ ಎರಡು ಗಂಟೆ ನಲವತ್ತೇಳು ನಿಮಿಷಕ್ಕೆ ಕಡೂರು ಜಂಕ್ಷನ್ಗೆ ಬಂದಿದೆ. ಕಡೂರು ಜಂಕ್ಷನ್ ಅಂತ ಯಾಕೆ ಕರೀತಾರೆ ಅಂದರೆ, ಇಲ್ಲಿಂದ ಒಂದು ಲೈನ್ Arasikere ಗೆ ಹೋಗಿದೆ, ಈ ಕಡೆ ಒಂದು ಬೀರೂರಿಗೆ, ಇನ್ನೊಂದು ಚಿಕ್ಕಮಗಳೂರಿಗೆ ಹೋಗಿದೆ. ನೋಡಿ ಆ ಕಡೆ, ಅದಕ್ಕೆ ಆ ಕಡೆ ಪ್ಲ್ಯಾಟ್ಫಾರ್ಮ್ ಕಡೆ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಎರಡು ನಿಮಿಷ ಹಾಲ್ಟ್ ಇದೆ ನಮ್ಮ train ಗೆ. ಎರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ train ಎರಡು ಗಂಟೆ ನಲವತ್ತೇಳು ನಿಮಿಷಕ್ಕೆ ಕಡೂರು ಜಂಕ್ಷನಿಗೆ ಬಂದಿದೆ. ಪ್ಲ್ಯಾಟ್ಫಾರಮ್ ಸೈಡು, ಪ್ಲ್ಯಾಟ್ಫಾರಮ್ ಒಂದು ತುಂಬ ಕೆಳಗಿದೆ ಪ್ಲ್ಯಾಟ್ಫಾರಮ್ಮು. ಇರಲಿ, ಅಲ್ಲೇನು ಕಾಣಿಸುತ್ತೆ ಅದೇ ಬಸ್ ಸ್ಟ್ಯಾಂಡು. ನೀವು ಅಲ್ಲಿಗೆ ಹೋದರೆ ಅಲ್ಲಿಂದ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಮಂಗಳೂರು, ಚಿಕ್ಕಮಗಳೂರು, ಕೊಡಗು ಅಲ್ಲೆಲ್ಲದಕ್ಕೂ ಹೋಗೋಕ್ಕೆ ಬಸ್ಸಸ್ ಕನ್ವಿಯೆಂಟ್ ಇದ್ದಾವೆ. ಅರ್ಧ ಗಂಟೆಗೆ ಒಂದೊಂದು, ಶಿವಮೊಗ್ಗಕ್ಕಾಗಲಿ ದಾವಣಗೆರೆಗಾಗಲಿ ಪ್ರತಿಯೊಂದಕ್ಕೂ ಕನ್ವಿಯೆಂಟ್ ಇದೆ. ಇನ್ನು ನಮ್ಮ train ಸ್ಟಾಪ್ಸ್ ಬಂದುಬಿಟ್ಟು ಕಡೂರು, ಕಡೂರು ಜಂಕ್ಷನ್ ಬಿಟ್ಮೇಲೆ Arasikere ಜಂಕ್ಷನ್ನು, ಅದಾದಮೇಲೆ ತುಮಕೂರು, ತುಮಕೂರು ಬಿಟ್ಟರೆ ಯಶವಂತಪುರ, ಯಶವಂತಪುರ ಬಿಟ್ಟರೆ ಕೆ ಎಸ್ ಆರ್ ಬೆಂಗಳೂರು ಅಂದರೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ. ಸೊ ನಾನು ಅಲ್ಲೇ ಇಳ್ಕೊಂತಿದ್ದೀನಿ. ಅಲ್ಲಿವರೆಗೂ ನಾನು ನಿಮಗೆ ವಿಡಿಯೋ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಿಗ್ನಲ್ ಆಯಿತು, ಹಾರನ್ ಆಗ್ತಿದೆ ನಮ್ಮ train ಕಡೂರಿಂದ ಹೊರಟಿದೆ.
ಆಗಲೇ ರೆಡ್ ಸಿಗ್ನಲ್ ಐತೆ ಅಂತ ಹೇಳಲಿಲ್ವಾ? ಅಲ್ಲಿ ಕಾಣಿಸ್ತಿದೆ ನೋಡಿ ರೆಡ್ ಸಿಗ್ನಲ್ಲು. ನಿಲ್ಲಿಸ್ಬಿಟ್ಟವ್ರೆ ಇಲ್ಲಿ Arasikere ಔಟರಲ್ಲಿ. ಯಾಕಂದರೆ ಶಿವಮೊಗ್ಗದಿಂದ ಮೈಸೂರಿಗೆ ಹೋಗೋ ಎಕ್ಸ್ಪ್ರೆಸ್ train ಪ್ಲ್ಯಾಟ್ಫಾರಮ್ ಒಂದರಲ್ಲಿದೆ. ಅದಕ್ಕಾಗಿ ಆ ಫ್ಲ್ಯಾಟ್ ಆ train ಹೋಗೋವರೆಗೂ ಈ train ಹೋಗಲ್ಲ. ಯಾಕಂದರೆ ಇದು train ಹೋಗೋದು ಪ್ಲ್ಯಾಟ್ಫಾರಮ್ ನಂಬರ್ ಒಂದಕ್ಕೇ. Arasikere ಗೆ ಬರೋ ಟೈಮಿಂಗ್ ಇರೋದು ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ. ಈಗ ಆಲ್ರೆಡಿ ಮೂರು ಗಂಟೆ ಹದಿನೈದು ನಿಮಿಷ ಆಗಿದೆ. ಸೊ ಬಿಫೋರಲ್ಲಿತ್ತು, ಬಟ್ ಸಿಗ್ನಲ್ ಇಲ್ಲ. ನೋಡೋಣ ಪ್ಲ್ಯಾಟ್ಫಾರ್ಮ್ಗೆ ಎಷ್ಟೊತ್ತಿಗೆ ತಗೊಂಡು ಹೋಗ್ತಾನೆ ಅಂತ ಹೇಳ್ಬಿಟ್ಟು Arasikere ಜಂಕ್ಷನ್ಗೆ. ಆನ್ ಟೈಮ್ ಅಂದರೆ ಆನ್ ಟೈಮ್ಗೆ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಮ್ಮ train Arasikere ಜಂಕ್ಷನ್ಗೆ ಎಂಟ್ರಿ ಆಗ್ತಿದೆ. ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬರ್ಬೇಕಾಗಿರೋ ನಮ್ಮ train ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬರ್ತಿದೆ. ಆನ್ ಟೈಮ್ ರನ್ ಆಗ್ತಿದೆ ನಮ್ಮ train. ಪ್ಲ್ಯಾಟ್ಫಾರಮ್ ನಂಬರ್ ಒಂದು Arasikere junction.
ಆರು ಎಂಟು ಎಂಟು Varanasi junction Mysuru super fast express ಒಂದನೇ ಪ್ಲಾಟ್ಫಾರ್ಮ್ಗೆ ಸ್ವಲ್ಪ ಸಮಯದಲ್ಲಿ ಬಂದು ಸೇರಲಿದೆ.
Arasikere junction platform number ಒಂದು. ನೋಡೋಣ, ಈ ಇಡ್ಲಿ ವಡೆ ಇಷ್ಟೊತ್ತಿನಾಗ ತಗೊಂಡ್ರೆ ಚೆನ್ನಾಗಿರಲ್ಲ, ಬೇರೆ ಏನಾದರೂ ಸಿಗುತ್ತೇನೋ ನೋಡೋಣ. Siddaganga express, K S R ಬೆಂಗಳೂರಿಂದ ಧಾರವಾಡಕ್ಕೆ ಹೋಗೋ ಸಿದ್ಧಗಂಗಾ ಎಕ್ಸ್ಪ್ರೆಸ್ಸು ಪ್ಲ್ಯಾಟ್ಫಾರಮ್ ನಂಬರ್ ಎರಡಕ್ಕೆ Arasikere ಜಂಕ್ಷನ್ಗೆ ಅರೈವಲ್ ಆಗ್ತಿದೆ. ತಗೊಳಕ್ಕೆ ಹೋಗಲಿಲ್ಲ. ಈ ಮಿಕ್ಸ್ಚರು, ಬೂಂದಿ ಖಾರ ಇವು ಎರಡು ತಗೊಂಡಿದ್ದೀನಿ.
Friends, one two six four nine crossing ಆಗ್ತಿದೆ. ಅಂದರೆ ಕರ್ನಾಟಕ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ಯಶವಂತಪುರ ಟು ಹಜರತ್ ನಿಜಾಮುದ್ದೀನ್ಗೆ ಹೋಗೋ ಈ train ವಯಾ ಕಾಚಿಗೂಡ ಹೋಗುತ್ತೆ. ಫ್ರೆಂಡ್ಸ್, ನಮ್ಮ train ಈಗ ತಿಪಟೂರು ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ. ಇಲ್ಲಿ ಅಫಿಷಿಯಲ್ ಹಾಲ್ಟ್ ಇಲ್ಲ, ಬಟ್ ಏನೋ ಟೆಕ್ನಿಕಲ್ ಹಾಲ್ಟ್ ಇರಬೇಕು. ತಿಪಟೂರು ಪ್ಲಾಟ್ಫಾರ್ಮ್ ನಂಬರ್ ಎರಡು.
Tiptur railway station unofficial halt, platform number ಎರಡು.
ಬೆಂಗಳೂರಿಂದ ಬೆಳಗಾವಿಗೆ ಹೋಗೋ ವಂದೇ ಭಾರತ್ ಎಕ್ಸ್ಪ್ರೆಸ್ ಕ್ರಾಸಿಂಗ್ ಆಗ್ತಿದೆ. ಫ್ರೆಂಡ್ಸ್, ಈಗ ಚಂಡೀಗಢ ಸಂಪರ್ಕ ಕ್ರಾಂತಿ ಕರ್ನಾಟಕ ಸಂಪರ್ಕ ಯಶವಂತಪುರ ಟು ಚಂಡೀಗಢ ಕ್ರಾಸಿಂಗ್ ಆಗ್ತಿದೆ ನೋಡಿ.
ಬೆಂಗಳೂರಿಂದ ತಾಳಗುಪ್ಪಕ್ಕೆ ಹೋಗೋ intercity super fast express passing ಆಗ್ತಿದೆ. Yeshwanthpur Vasco da Gama express one seven three zero nine ಈ train ವಿಡಿಯೋ ಆಲ್ರೆಡಿ ನಾನು ಮಾಡಿದ್ದೀನಿ. ಅಲ್ಲಿ ಚಿಕ್ಕಜಾಜೂರಿಂದ ಇದಕ್ಕೆ ಹೋಗಿದ್ದೀನಿ ನೋಡಿ, Vasco da Gama. Yeshwanthpur Chikkamagaluru. Friends, ನಮ್ಮ train ಈಗ Tumkur ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ, ಪ್ಲಾಟ್ಫಾರಮ್ ನಂಬರ್ ಎರಡಕ್ಕೆ. ಆ ಕಡೆ ಪ್ಲಾಟ್ಫಾರಮ್ ನಂಬರ್ ಫೋರಲ್ಲಿ Tumkur ಶಿವಮೊಗ್ಗ ಎಕ್ಸ್ಪ್ರೆಸ್ ಇದೆ. ನಾಲ್ಕು ಗಂಟೆ ನಲವತ್ತಾರು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ train ಐದು ಗಂಟೆ ಹತ್ತು ನಿಮಿಷಕ್ಕೆ Tumkur ರೈಲ್ವೆ ಸ್ಟೇಷನ್ಗೆ ಬಂದಿದೆ. ಎರಡು ನಿಮಿಷ ಹಾಲ್ಟ್ ನಂತರ ನಮ್ಮ train Tumkur ಇಂದ ಹೊರಟಿದೆ. ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಯಶವಂತಪುರ. ಗೊಲ್ಲಹಳ್ಳಿ ಔಟ್ ಔಟರಲ್ಲಿ ಧೂಳು ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಧೂಳಿದೆ. ಯಾವುದೋ ಒಂದು train ನಿಂತಂಗಿದೆ, ಯಾವ train ಅಂತ ನೋಡೋಣ, ಟ್ರೈ ಮಾಡೋಣ ಕಂಡುಹಿಡಿಯೋಕ್ಕೆ. ಯಾಕಂದರೆ ಇವತ್ತು ನೈಟ್ ಯಶವಂತಪುರದಿಂದ ಈ train ಹೊರಡುತ್ತೆ, ಡುರಂಟೋ ಎಕ್ಸ್ಪ್ರೆಸ್. ಗೆಸ್ ಮಾಡಿ, ನೈಟ್ ಯಶವಂತಪುರದಿಂದ ಹನ್ನೆರಡು ಹನ್ನೊಂದು ಗಂಟೆಗೆ ಹೊರಡುತ್ತೆ ನಮ್ಮ ರಾಷ್ಟ್ರದ ರಾಜಧಾನಿ ಕಡೆಗೆ. ಯಾವ train ಅಂತ ಕಾಮೆಂಟ್ ಮಾಡಿ ತಿಳಿಸಿ.
Shivamogga Janshatabdi express crossing ಆಗ್ತಿದೆ ನೋಡಿ. K S R Bengaluru to Shivamogga town Janshatabdi express. Friends, ಆ ಕಡೆ ಲೈನ್ ಏನು ನೋಡ್ತಿದ್ದೀರಾ ಅದು ಸೋ ಸೋಲದೇವನಹಳ್ಳಿ ಜಂಕ್ಷನ್, ಇದು ಚಿಕ್ಕಬಾಣಾವರ ಜಂಕ್ಷನ್ ಅಲ್ಲ, ಹಾಸನ ರೂಟ್ ಅದು. ಸೊ ಆ ರೂಟಲ್ಲಿ ಒಂದು ಸರಿ ನಾವು ವೀಡಿಯೋ ಮಾಡಿಲ್ಲ. ಮಂಗಳೂರಿಗೆ ಡೇ ಟ್ರೈನ್ಸ್ ಬಿಟ್ಟಾಗ ವೀಡಿಯೋ ಮಾಡ್ತೀನಿ. ಡಿಸೆಂಬರ್ ಹದಿನೈದರ ಮೇಲೆ ಬಿಡ್ತಾರೆ ಅಂತ ಇದೆ, ನೋಡೋಣ ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಸೋಲದೇವನಹಳ್ಳಿನ ಸ್ಲೋ ಆಗಿ ಸ್ಕಿಪ್ ಮಾಡ್ತಿದೆ. ಇದು ಆ್ಯಕ್ಚುಲಿ ಇದು ಜಂಕ್ಷನ್, ಸೋಲದೇವನಹಳ್ಳಿ ಜಂಕ್ಷನ್ನು. ಸೊ ಲೆಫ್ಟಿಗೆ ಹೋದರೆ ಹಾಸನ್ನು, ಈಗ ರೈಟ್ ರೈಟಿಗೆ ಬಂದರೆ ತುಮಕೂರು. ಸೊ ಚಿಕ್ಕಬಾಣಾವರನ ಜಂಕ್ಷನ್ ಅಂತ ಕರೀತಾರೆ. ಯಾಕೆಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಇಲ್ಲ ಇದಂಗೆ.
ಈಗ ನಮ್ಮ train ಚಿಕ್ಕಬಾಣಾವರ ಜಂಕ್ಷನ್ಗೆ ಎಂಟ್ರಿ ಆಗ್ತಿದೆ. ಇಲ್ಲಿ ಅಫಿಷಿಯಲ್ ಸ್ಟಾಪ್ ಇಲ್ಲ, ಬಟ್ ಟೆಕ್ನಿಕಲ್ ಹಾಲ್ಟ್ ಕೊಟ್ಟೆ ಕೊಡ್ತಾರೆ. ನೋಡೋಣ ಎಷ್ಟೊತ್ತು ನಿಲ್ಲಿಸ್ತಾನೆ ಅಂತ ಹೇಳ್ಬಿಟ್ಟು. ಯಾವುದೋ ಒಂದು train ಬರ್ತಿದೆ, ಮೇ ಬಿ ಬೆಂಗಳೂರು ಹಾಸನ್ ಮೆಮು ಇರಬೇಕು. ಎಸ್, ಮೆಮು ಗಾಡಿನೇ, Hassan MEMU. Bengaluru Arasikere passenger train Chikkabanavara ಜಂಕ್ಷನ್ಗೆ arrival ಆಗ್ತಿದೆ. ಸುಮಾರು ಹತ್ತು ನಿಮಿಷದಿಂದ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದಾನೆ ಗುರು, ಸಿಕ್ಕಾಪಟ್ಟೆ. ಅರ್ಧ ಗಂಟೆ ಲೇಟ್ ಆಗೈತೆ ಈಗಲೇ ಗಾಡಿ.
ಐದು ಗಂಟೆ ಐವತ್ತು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ train ಯಶವಂತಪುರಕ್ಕೆ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಇನ್ನೂ ಹೋಗ್ತಿದೆ, ಔಟರಲ್ಲಿದೆ.
ಫ್ರೆಂಡ್ಸ್, ನಮ್ಮ train ಈಗ double two six double eight ಯಶವಂತಪುರ ಜಂಕ್ಷನ್ಗೆ ಎಂಟ್ರಿ ಆಗ್ತಿದೆ. ನೋಡೋಣ ಯಾವ ಪ್ಲಾಟ್ಫಾರ್ಮ್ಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಈಗ ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ತಿದೆ, ಯಶವಂತಪುರ ಜಂಕ್ಷನ್ ರೈಲ್ವೆ ಸ್ಟೇಷನ್ ಕಡೆ.
Yeshwanthpur junction.
One hour late, ಚಿಕ್ಕಬಳ್ಳಾಪುರದಿಂದಲೇ late ಆಗ್ತಾ ಬಂತು train. ಚಿಕ್ಕಬಳ್ಳಾಪುರದಾಗ ಒಂದು ಇಪ್ಪತ್ತು ನಿಮಿಷ ಹಾಕಿದ್ದ, ಇಲ್ಲಿ ಯಶವಂತಪುರ ಬೈಪಾಸ್ ಕ್ಯಾಬಿನಲ್ಲಿ ಇಪ್ಪತ್ತು ನಿಮಿಷ ಹಾಕಿದ್ದ. ಯಶವಂತಪುರ ಜಂಕ್ಷನ್ ನೋಡೋಣ ಯಾವ ಪ್ಲಾಟ್ಫಾರಮ್ಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಪ್ಲಾಟ್ಫಾರಮ್ ನಂಬರ್ ಎರಡು, ಯಶವಂತಪುರ ಜಂಕ್ಷನ್. ಯಾವುದೋ train ಬಂದಿದೆ ನೋಡಿ, ಎಷ್ಟೊಂದು ಜನ ಹತ್ತಿದ್ದಾರೆ ಯಶವಂತಪುರ. ನೋಡೋಣ ಯಾವ train ಅಂತ ಹೇಳ್ಬಿಟ್ಟು. ಅದೇನು ನೋಡ್ತಿದ್ದೀರಾ ಪ್ಲಾಟ್ಫಾರಮ್ ನಂಬರ್ ಮೂರರಲ್ಲಿ, ಅದು ಬಂದುಬಿಟ್ಟು ಕೆ ಎಸ್ ಆರ್ ಬೆಂಗಳೂರಿಂದ Arasikere ಗೆ ಹೋಗೋ ಪ್ಯಾಸೆಂಜರ್ train. ಈ ಕಡೆ ಪ್ಲಾಟ್ಫಾರಮ್ ನಂಬರ್ ಒಂದರಲ್ಲಿ ಏನಿದೆಯಾ, ಯಶವಂತಪುರದಿಂದ ಲಾತೂರು, ಅಂದರೆ ಬೀದರ್ಗೆ ಬೀದರ್ಗೆ ಹೋಗಿ ಬೀದರಿಂದ ಲಾತೂರ್ಗೆ ಹೋಗುತ್ತೆ. ಒಂದು ದಿವಸ ಲಾತೂರ್ಗೆ ಹೋದರೆ ಒಂದು ದಿವಸ ಬೀದರ್ಗೆ ಹೋಗುತ್ತೆ ಈ train. ರೇಕ್ಷರ್ ಇದೆ, Yeshwanthpur to Bidar, Yeshwanthpur to Latur. Special entry ಯಶವಂತಪುರದಲ್ಲಿ ನಮ್ಮ ಜೊತೆ ಜಾಯಿನ್ ಆಗಿರೋದು ನಮ್ಮ Ranjith. Ranjith on trains surprise entry ಯಶವಂತಪುರದಲ್ಲಿ join ಆದ.
Surprise entry
ಈಗ
ಅಬ್ದುಲ್ ಯಶವಂತಪುರದಿಂದ ಮೆಜೆಸ್ಟಿಕ್ ಅವ್ರಿಗೆ ಅಂದ್ರೆ ಇದು
ಮೆಜೆಸ್ಟಿಕ್ವರೆಗೂ ಸೇಮ್ ಹೋಗ್ತಿದ್ದೀವಿ. ಮೆಜೆಸ್ಟಿಕ್ಕಿಂದ ರಂಜಿತ್ಗೆ ಒಂಬತ್ತು ಗಂಟೆಗೆ train, ನಮ್ದು ಹತ್ತುವರೆಗೆ train. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಅದು ಎಲ್ಲಿಗೆ ಹೋಗ್ತೀವಿ ಏನು ಅಂತ. ರಂಜಿತ್ ಎಲ್ಲಿಗೆ ಹೋಗ್ತಾನೆ ಅಂತ ನಾನು ರಿವೀಲ್ ಮಾಡಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ ರಿವೀಲ್ ಮಾಡಿದೆ ಬೆಳಗಾವಿ ಸೂಪರ್ ಫಾಸ್ಟು, ಬಟ್ ಅದಿನ್ನ ವಿಡಿಯೋ ಅವ್ನು ಹಾಕೇ ಇಲ್ಲ.
ವಿಡಿಯೋ ಅಷ್ಟಕ್ಕಷ್ಟೇ ಓಡ್ತು. ಅದು ಸ್ವಲ್ಪ ಲೇಟ್ ಆಗಿ ಬರುತ್ತೆ ಅದು ವಿಡಿಯೋ.
ಬೆಳಗಾವಿ ಸೂಪರ್ ಫಾಸ್ಟ್ ಮಾಡ್ಕೊಂಡ್ಬಂದು ಒಂದೂವರೆ ತಿಂಗಳಾಗೈತೆ, ಇನ್ನೂ ಹಾಕಿಲ್ಲ ವಿಡಿಯೋನ. ಅದಕ್ಕೆ ಈಗ ರಂಜಿತ್ ಯಾವ train ವಿಡಿಯೋ ಮಾಡ್ತಾನಂತ ನಾನು ರಿವೀಲ್ ಮಾಡಕ್ ಹೋಗಲ್ಲ, ಹಾಕ್ದಾಗ ನೋಡ್ಕೊಂಬಿಟ್ರಿ. ಸಿಗೋಣ ಒಂದೇ ಸರಿ ಮೆಜೆಸ್ಟಿಕ್ನಲ್ಲಿ.
ನಮ್ಮ train ಈಗ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ, ಪ್ಲಾಟ್ಫಾರ್ಮ್ ನಂಬರ್ ಒಂಬತ್ತಕ್ಕೆ. ಸೊ ಹತ್ತರಲ್ಲಿ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ನಿಂತಿದೆ. ಈ ಕಡೆ ಏನು ನೋಡ್ತಿದ್ದೀರಾ, ಸ್ಟೆಂಟಿಂಗ್ ಲೋಕೋ ಜೊತೆ ಇರೋದು ಬೆಳಗಾವಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು. ಸೊ ಅದನ್ನು ತಗೊಂಬಂದು ಒಂಬತ್ತಕ್ಕೆ ಹಾಕ್ತಾನೆ. ಸೊ ಇದರಲ್ಲಿ ವ್ಯಾಪ್ ಸೆವೆನ್ ಇದ್ದು ಹತ್ತನೇ ಹತ್ತನೇ ಪ್ಲಾಟ್ಫಾರಮಲ್ಲಿ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಇದೆ, ಮೈಸೂರು ಟು ಗೋಲ್ ಇದು ಪಂಡ್ರಾಪುರಕ್ಕೆ ಹೋಗೋ train. ರೇಕ್ ಶೇರಿಂಗ್ ಬಂದುಬಿಟ್ಟು ಮೈಸೂರು ಟು ಹುಬ್ಳಿ ಹಂಪಿ ಎಕ್ಸ್ಪ್ರೆಸ್ ಜೊತೆ ರೇಕ್ ಶೇರಿಂಗ್ ಇದೆ.
ಆಲ್ರೆಡಿ ಹಂಪಿ ಎಕ್ಸ್ಪ್ರೆಸ್ ನಾನು ಮಾಡಿದ್ದೀನಿ. ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಲೈಕ್ ಜೊತೆಗೆ ಹೈಪ್ ಅಂತಿರುತ್ತೆ ಕಾಮೆಂಟ್ ಬಾಕ್ಸ್ ಹತ್ರ, ಹೈಪ್ ಕೊಡೋದು ಮಾತ್ರ ಮರಿಬೇಡಿ.